Renault Duster is back. Actually ನಿಮ್ಗೆ ಗೊತ್ತಿರ್ಬೋದು, ಒಂದಷ್ಟು ವರ್ಷಗಳ ಹಿಂದೆ ಒಂದು ಕಾರ್ ಬಂದಾಗ ಆ ಒಂದು ಸೆಗ್ಮೆಂಟ್ ಅನ್ನೇ ಕ್ರಿಯೇಟ್ ಮಾಡಿದಂಥ ಒಂದು ಕಾರ್ ಆಗಿತ್ತು. ಇತ್ತೀಚೆಗಷ್ಟೇ ಅದು ಆಕ್ಚುಲಿ ಇಂಡಿಯನ್ ಮಾರ್ಕೆಟ್ ಇಂದ ಹೊರಗೋಗಿತ್ತು. ತುಂಬಾ ಜನ ಈ ಒಂದು ಸೆಗ್ಮೆಂಟ್ ಅಲ್ಲಿ ಒಂದು ಕಾರ್ ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ರು. ಇದಕ್ಕೀಗ ಇರುವಂತ ರೈವಲ್ಸ್ ಎಲ್ಲ ಮೈನ್ ಯಾವುದು ಅಂತ ಕೇಳಿದ್ರೆ ನಮಗೆ ಕಿಯಾ ಸೆಲ್ಟೋಸ್ ಆಗಿರ್ಬೋದು, ಕ್ರೆಟಾ ಆಗಿರ್ಬೋದು. ಸೊ ಆ ಒಂದು ಏರಿಯಾದಲ್ಲಿ ಈ ಒಂದು ಕಾರಲ್ಲಿ ಏನೇನಿದೆ, ಅದನ್ನ ಹೇಗೆ ಕಾಂಪೀಟ್ ಮಾಡುತ್ತೆ ಅಂಡ್ ಇದರ ಪ್ರೈಸ್ ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನೀವು ನೋಡ್ತಾ ಇದ್ದೀರಾ Duster is back. Yes, Duster is actually back ಆಗಿದೆ. ತುಂಬಾ ಈ ಒಂದು ಸೆಗ್ಮೆಂಟನ್ನೇ ಹುಟ್ಟು ಹಾಕಿರುವಂಥ ಒಂದು ಕಾರ್ ಆಗಿತ್ತು ಡಸ್ಟರ್ ಅನ್ನೋದು ಆ್ಯಂಡ್ ರೆನೋ ಡಸ್ಟರ್ ಅನ್ನೋದು. ಆ್ಯಂಡ್ ಇವಾಗ ಅದು ಆ್ಯಕ್ಚುಲಿ ಮತ್ತೆ ಇಂಡಿಯನ್ ಮಾರ್ಕೆಟಿಗೆ ಬಂದಿದೆ ಅಂತ ಹೇಳ್ಬೋದು. ಸೊ ಇನ್ನೂ ಕೂಡ ಇದರ ಪ್ರೈಸ್ ಆಗಲಿ ಡೆಲಿವರೀಸ್ ಆಗಲಿ ಯಾವುದು ಕೂಡ ಸ್ಟಾರ್ಟ್ ಆಗಿಲ್ಲ, ಪ್ರೈಸ್ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಬಟ್ ಪ್ರೈಸ್ ನಮಗೆ ಮಿಡ್ ಮಾರ್ಚಲ್ಲಿ ಸ್ಟಾರ್ಟ್ ಆಗುತ್ತೆ ಹೇಳ್ತಾರೆ ಅದನ್ನು. ಆ್ಯಂಡ್ ಇದರಲ್ಲಿ ಹೈಬ್ರಿಡ್ ಕೂಡ ಬರ್ತಾ ಇದೆ. ಹೈಬ್ರಿಡ್ ನಮಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ನಮಗೆ ಮೇ ಬಿ ಒಂದು ದೀಪಾವಳಿ ಆ ಒಂದು ಟೈಮಲ್ಲಿ ನಮಗೆ ಹೈಬ್ರಿಡ್ನ ಡೆಲಿವರೀಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಈ ಒಂದು ಕಾರಲ್ಲಿ ಆ್ಯಕ್ಚುಲಿ ಏನಿದೆ ಅಂತ ನೋಡೋಣ. ಮೊದಲಿಗೆ ನಮಗೆ ಡಿಸೈನ್ ಬಗ್ಗೆ ನೋಡಿದರೆ ಇಲ್ಲಿ ನೋಡ್ಬೋದು ನೀವು, ಈ ಒಂದು ಡಸ್ಟರ್ನ ಒಂದು ಬ್ಯಾಡ್ಜಿಂಗ್ನ ಇಟ್ಟಿದ್ದಾರೆ. ಪಿಯಾನೋ ಬ್ಲ್ಯಾಕ್ ಕಲರ್ನ ಒಂದು ಫಿನಿಶಲ್ಲಿ ಇರುವಂಥ ಒಂದು ಗ್ರಿಲ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಒಂದು ಫ್ರಂಟ್ ಕ್ಯಾಮ್ರಾ ಕೊಟ್ಟಿದ್ದಾರೆ. So three sixty degree camera ಇದೆ, ಅಡ್ಯಾಸ್ ಕೂಡ ಇದೆ. ಅದಕ್ಕೆ ಬೇಕಂತ ರೆಡರ್ನ ನಮಗೆ ಇಲ್ಲೆಲ್ಲ ಇಟ್ಟಿರ್ತಾರೆ. ಸೊ ಬಟ್ ಇಲ್ಲಿ ಇಟ್ಟಿಲ್ಲ, ಮೇ ಬಿ ಇದರ ಒಳಗಡೆ ಇಟ್ಟಿರ್ತಾರೆ ಅಂತ ಅನ್ಸುತ್ತೆ. ಅದು ಬಿಟ್ಟು ನಮಗೆ ಗ್ರಿಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಯಾಕೆಂದರೆ ಈ ಒಂದು ಕಾರಲ್ಲಿ ಈ ಒಂದು ಕಲರ್ಗೆ ಬ್ಲ್ಯಾಕ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಡಸ್ಟರ್ನ ಒಂದು ಇದನ್ನ ತ್ರೀ ಡಿ ರೀತಿಯಂಥ ಲೋಗೋ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡಬೇಕಾದ್ರೆ ಡಿ ಆರ್ ಎಲ್ ಸಿಗ್ತಾ ಇದೆ, ಎಲ್ ಇ ಡಿ ಹೆಡ್ ಲ್ಯಾಂಪ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಯಾವುದೇ ರೀತಿಯಂಥ ಫಾಗ್ ಲ್ಯಾಂಪನ್ನು, ಎಸ್ ಫಾಗ್ ಲ್ಯಾಂಪ್ ಆ್ಯಕ್ಚುಲಿ ಇಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಫಾಗ್ ಲ್ಯಾಂಪ್ ಇಲ್ಲಿದೆ, ಫ್ರಂಟ್ ಸೆನ್ಸರ್ಸ್ ನಮಗೆ ಇಲ್ಲಿದೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ವೆಂಟ್ಸ್ ಕೊಟ್ಟಿದ್ದಾರೆ ಏರ್ ಸ್ವಲ್ಪ ಒಳಗೆ ಹೋಗೋದಕ್ಕೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಸೆಕೆಂಡರಿ ಗ್ರಿಲ್ ಬಗ್ಗೆ ಮಾತಾಡಬೇಕಾದ್ರೆ ಕಂಪ್ಲೀಟ್ ಆಗಿ ಓಪನ್ ಆಗಿದೆ. ನಮಗೆ ಆ ಒಂದು ರೇಡಿಯೇಟರ್ಗೆ ಒಂದು ಗಾಳಿ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ನಮಗೆ ಸೆನ್ಸರ್ಸ್ನ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ನೋಡ್ಬೋದು. ಆ್ಯಂಡ್ ಇದಿಷ್ಟು ನಮಗೆ ಫ್ರಂಟಲ್ಲಿ ಸಿಗುವಂಥದ್ದು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನನಗೆ ಲುಕ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇನ್ನು ಸೈಡಿಗೆ ಬಂದಾಗ ನಮಗೆ ಈ ಒಂದು ಕಾರ್ನ ಸೈಡ್ ಫೀಚರ್ಸ್ ಆಗಿರ್ಬೋದು, ಸೈಡ್ ಡಿಸೈನ್ ಬಗ್ಗೆ ಮಾತಾಡೋಕೆ ನಮಗೆ ಇದರಲ್ಲಿ ಮೈನ್ ಆಗಿ ಹೇಳಬೇಕಾಗಿರುವಂಥದ್ದು ಏಯ್ಟೀನ್ ಇಂಚಿನ ವೀಲ್ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಕಲರ್ನ ಅಲಾಯ್ ವೀಲ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು. ಆ್ಯಂಡ್ ಇಲ್ಲಿ ನೀವು ನೋಡ್ತೀರಲ್ಲ ಆ ಒಂದು ರೆನೋನ ಲೋಗೋ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡಬೇಕು ನಮಗೆ ಇದರಲ್ಲಿ ಮ್ಯಾಟ್ ಕಲರ್ನ ಒಂದು ಬಾಡಿ ಕ್ಲಾಡಿಂಗ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮೈನ್ ಆಗಿ ನಿಮಗೆ ಹೇಳಬೇಕು, ಇದು ಆಕ್ಚುಲಿ ಐಕಾನಿಕ್ ಎಡಿಷನ್ ಅಂತ ಕರೀತಾರೆ ಇದನ್ನ. ಸೊ ಇಲ್ಲಿ ನಮಗೆ ಎಲ್ಲೋ ಡಿಸೈನ್ ನಮಗೆ ಇದ್ರಲ್ಲಿ ನಿಯಾನ್ ಕಲರ್ ಒಂದು ಡಿಸೈನ್ ಎಲಿಮೆಂಟ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಡಸ್ಟರ್ನ ಐಕಾನಿಕ್ ಅನ್ನೋ ಒಂದು ಬ್ಯಾಡ್ಜ್ನ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ಹಿಮಾಲಯಸ್ ಹಿಮಾಲಯದ ಬೆಟ್ಟಗಳು ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ನೋಡೋಕೆ ತುಂಬ ಕ್ಯಾಚಿ ಆಗಿದೆ ಅಂತ ಹೇಳ್ಬೋದು. ಇನ್ನು ಇದರ ಒಂದು ಓವರ್ ಬಗ್ಗೆ ಮಾತಾಡಬೇಕು, ನಮಗೆ black colour piano black colour finish ಆಗಿದೆ. ಟರ್ನ್ ಇಂಡಿಕೇಟರ್ಸ್ ಇದೆ. ಇಲ್ಲಿ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಸಿಗುತ್ತೆ. And ಇನ್ನು ಈ ಒಂದು ಕಾರಲ್ಲಿ ಸೈಡಲ್ಲಿ ಏನು ಸಿಗುತ್ತೆ ಅಂದರೆ ಇಲ್ಲಿ ನಮಗೆ ಡಸ್ಟರ್ ಅಂತ ಬ್ಯಾಡ್ಜಿಂಗ್ ನಮಗೆ ರೂಫ್ ರೇಲ್ ಸಿಗ್ತಾ ಇದೆ. ಇಲ್ಲಿ ನೀವು ನೋಡ್ತಿರಲ್ಲ ಇದು. ಆ್ಯಂಡ್ ಇದು ಫಂಕ್ಷನಲ್ ರೂಫ್ ರೇಲ್ ಅಂತ ಹೇಳ್ಬೋದು. ವಿಂಡೋ ಟ್ರಿಮ್ಸ್ ನಮಗೆ ಒಂದು ಮ್ಯಾಟ್ ಕಲರಲ್ಲಿ ಮ್ಯಾಟ್ ಕಲರ್ ಬ್ಲ್ಯಾಕ್ ಅಲ್ಲಿ ಫಿನಿಶ್ ಆಗಿದೆ. ಇಲ್ಲಿ ನಮಗೆ ಡೋರ್ ಹ್ಯಾಂಡಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಈ ರೀತಿ ಡೋರ್ ಹ್ಯಾಂಡಲ್ಸ್ ನಮಗೆ ಫ್ರಂಟಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ನಮಗೆ ಕಂಪ್ಲೀಟ್ ಆಗಿ ಮ್ಯಾಟಲ್ಲಿ ಫಿನಿಶ್ ಆಗಿರುವಂಥ ಒಂದು ಬಿ ಪಿ ಲೆಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ನಮಗೆ ಲಿಫ್ಟ್ ವೀಲ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಇದ್ರಲ್ಲಿ ಆ್ಯಕ್ಚುಲಿ ನಮಗೆ ಇವಾಗ ಇರೋದು ನಮಗೆ ಟರ್ಬೋ ಪೆಟ್ರೋಲ್ ಬರ್ತಾ ಇದೆ. ಬಟ್ ಫ್ಯೂಚರಲ್ಲಿ ನಮಗೆ ಇದರಲ್ಲಿ ಒಂದು ಇದು ಕೂಡ ಸಿಗುತ್ತೆ, ಯಾವುದು ಹೈಬ್ರಿಡ್ ಕೂಡ ಸಿಗುತ್ತೆ. ಆ್ಯಂಡ್ ಇನ್ನು ರಿಯರಿಗೆ ಬರೋಣ. ರಿಯರಲ್ಲಿ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ನನಗೆ ರಿಯರ್ ತುಂಬಾ ಇಷ್ಟ ಆಯಿತು. ಸೊ ಈ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಒಂದು ಬಿಟ್ಟು, ಸೊ ನಮಗೆ ಈ ಒಂದು ಕಾರಲ್ಲಿ ಹಿಂದ್ಗಡೆ ಟೇಲ್ ಲ್ಯಾಂಪ್ ಆಗಿ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನಮಗೆ ಸಿಗ್ತಾ ಇದೆ. ರೆನೋನ ಒಂದು ಬ್ಯಾಡ್ಜಿಂಗ್ ನಮಗೆ ಇದರಲ್ಲಿ ನೋಡ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಇದರ ಒಂದು ರಿಯರ್ ಟೇಲ್ ಲ್ಯಾಂಪ್ ನಮಗೆ ಇದ್ರಲ್ಲಿ ನೋಡ್ಬೋದು. ಡಸ್ಟರ್ನ ಒಂದು ಬ್ಯಾಡ್ಜಿಂಗ್ ನಮಗೆ ಇದರಲ್ಲೂ ಕೂಡ ನೋಡ್ಬೋದು. ಆ್ಯಂಡ್ ಇಲ್ಲಿ ಸ್ಪಾಯ್ಲರ್ ಇದೆ ನಮಗೆ ಇದರಲ್ಲಿ. ಇಲ್ಲೊಂದು ಸ್ಪಾಯ್ಲರ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ನಮಗೆ ಒಂದು ಶಾರ್ಕ್ ಫಿನ್ ಆಂಟಿನ ಕೊಟ್ಟಿದ್ದಾರೆ. And high mount stop lamp ಇದೆ. ಆ್ಯಂಡ್ ವಿನ್ ಈ ಒಂದು ವಿಂಡ್ಶೀಲ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ವೈಪರ್ಸ್ ವಿತ್ ಡಿಫಾಗರ್ಸ್ ನಮಗೆ ಇದರಲ್ಲಿ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ನಮಗೆ ನಾನು ಅವಾಗ ಹೇಳಿದಂಗೆ ಲೋಗೋ ಇದೆ. ಆ, ಇದಿಷ್ಟು ಟರ್ಬೋ ಈ ಒಂದು ವೇರಿಯಂಟ್ ಕೊಟ್ಟಿದ್ದಾರೆ. ನಿನ್ನ ಬೂಟ್ನ ಓಪನ್ ಮಾಡೋಣ. ಸೊ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಬೇಕು, ನಮಗೆ ಇದರಲ್ಲಿ ಸೆವೆನ್ ಹಂಡ್ರೆಡ್ ಲೀಟರ್ಸ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ದೊಡ್ಡದಾಗಿರುವಂಥ ಒಂದು ಬೂಟ್ ಸ್ಪೇಸ್ ಅಂತ ಹೇಳ್ಬೋದು. ನಮಗೆ ಒಂದು ನಾಲ್ಕು, ಐದು, ಆರು ಟ್ರಾಲಿಗಳನ್ನ ಇಟ್ಕೊಂಡು ನಮಗೆ ಇದ್ರಲ್ಲಿ ತಗೊಂಡು ಹೋಗ್ಬೋದು. ಸೊ ನೀವು ಒಂದು ಫ್ಯಾಮಿಲಿ ಆಗಿ ನೀವು ಒಂದು ಹೊರಗಡೆ ಹೋದಾಗ ನಿಮಗೆ ಆರಾಮ್ಸೆ ಈ ಒಂದು ಕಾರಲ್ಲಿ ಒಂದಷ್ಟು ಲಗೇಜ್ಗಳನ್ನ ಇಟ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಸೊ ಇದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡೋಕೆ ನಮಗೆ ಇದ್ರಲ್ಲಿ ಆಕ್ಚುಲಿ ಎಲೆಕ್ಟ್ರಿಕ್ ಟೇಲ್ ಗೇಟ್ ಸಿಗ್ತಾ ಇದೆ. ಸೊ ಅದನ್ನು ಪ್ರೆಸ್ ಮಾಡೋಣ, ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತೆ. ಸೊ ಸೆಗ್ಮೆಂಟಲ್ಲಿ ತುಂಬಾನೇ ಒಂದು ಒಳ್ಳೆ ಫೀಚರ್ಸ್ನೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಕ್ಯಾಮ್ರಾ ಸಿಗುತ್ತೆ. ಇದು three sixty degree camera, rear parking camera, ಆ ರೀತಿಯೂ ಕೂಡ ನಮಗಿದು ಆ್ಯಕ್ಚುಲಿ ಯೂಸ್ ಆಗುತ್ತೆ. ನಾವಿದ್ದೀವಿ ಹೊಸ ಡಸ್ಟರ್ನ ಒಳಗಡೆ. ಆ್ಯಂಡ್ ತುಂಬ ಚೆನ್ನಾಗಿರುವಂಥ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು ಇದರಲ್ಲಿರುವಂಥದ್ದು. ಸೊ ಈ ಒಂದು ಕಾರ್ನ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಎರಡು ಎಂಜಿನ್ ಆಪ್ಷನ್ ನಮಗೆ ಈ ಒಂದು ಕಾರ್ ಬರುತ್ತೆ. ಸೊ ಒನ್ ಲೀಟರ್ ಟರ್ಬೋ ಇದೆ, ಒನ್ ಪಾಯಿಂಟ್ ತ್ರೀ ಲೀಟರ್ನ ಟರ್ಬೋ ಕೂಡ ಇದೆ. ಅದೇ ರೀತಿ ನಮಗೆ ಫ್ಯೂಚರಲ್ಲಿ ಇದರ ಹೈಬ್ರಿಡ್ ಕೂಡ ಬರ್ತಿದೆ ಅಂತ ಹೇಳ್ತಾರೆ. ಸೊ ಅದರ ಒಂದು ಇಂಟೀರಿಯರ್ ಬಗ್ಗೆ ಮಾತಾಡಬೇಕಾದ್ರೆ ನಾವು ಲಾಸ್ಟ್ ಡಸ್ಟರ್ ಕಂಪೇರ್ ಮಾಡಿದ್ರೆ ಕಂಪ್ಲೀಟ್ ಆಗಿ ರೀಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮಗೆ ಆ, ಇದೊಂದು ಆಕ್ಚುಲಿ ಫೈಟರ್ ಜೆಟ್ ಇನ್ಸ್ಪೈರ್ ಆಗಿರುವಂತಹ ಒಂದು ಲೇಔಟ್ನ ನಾವು ಇದ್ರೊಳಗಡೆ ನೋಡ್ಬೋದು. ಸೊ ಏನು ಡ್ರೈವರ್ ಕೂರ್ತೀವಲ್ಲ ಅಲ್ಲಿ ಕಂಪ್ಲೀಟ್ ಆಗಿರುವಂಥ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ ನಮಗೆ, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಇದೆ ನಮಗೆ ತುಂಬ ದೊಡ್ಡದಾಗಿರುವಂಥದ್ದು. ಸೊ ಈ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅಲ್ಲಿ ಗೂಗಲ್ ನಮಗೆ ಇನ್ಬಿಲ್ಟ್ ಆಗಿ ಬರ್ತಾ ಇದೆ. ಗೂಗಲ್ನ ಆ್ಯಪ್ಸ್ ಏನಿದೆ, ಗೂಗಲ್ ಆ ಒಂದು ಸಪೋರ್ಟ್ ಏನಿದೆ, ಸಪೋರ್ಟ್ ಸಿಸ್ಟಮ್ ಏನಿದೆ ನಮಗೆ, ಮೇಲ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ನಮಗೆ ಯೂಟ್ಯೂಬ್ ಆಗಿರ್ಬೋದು, ಮ್ಯಾಪ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಆಲ್ರೆಡಿ ಬರ್ತಾ ಇದೆ. ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿ ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆ್ಯಪಲ್ ಕಾರ್ಪ್ಲೇ ಆಗಿರ್ಬೋದು, ಆ ರೀತಿ ಕನೆಕ್ಟ್ ಮಾಡಬೇಕು ಅಂತ ಇಲ್ಲ ಅಂತಲೇ ಹೇಳ್ಬೋದು. ಅದು ತುಂಬ ಒಳ್ಳೆ ಒಂದು ವಿಷಯ. ಅದೇ ರೀತಿ ನಮಗೆ ಒಂದಷ್ಟು ಫಿಸಿಕಲ್ ಕೀನ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಟಾಗಲ್ ಕೀಸ್ ಎಲ್ಲ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿ ಇದನ್ನು ಡಿಸೈನ್ ಮಾಡಿದೆ ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ತುಂಬ ಇನ್ನೂ ಕೂಡ ಕೆಳಗೆ ಮಾಡಿದ್ರೆ ನಮಗೆ ಅಲ್ಲಿ ಲೈಟ್ ಬರುತ್ತೆ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಲ್ಲ ಅದೊಂದು. ಸ್ಟೀರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು, ಒಂದು ರೀತಿ ಆ, ಮೇಲ್ಗಡೆ ಕೂಡ ಸ್ವಲ್ಪ ಫ್ಲಾಟ್ ಆಗಿದೆ, ಕೆಳಗಡೆ ಕೂಡ ಸ್ವಲ್ಪ ಫ್ಲಾಟ್ ಆಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ರೆನೋ ಲೋಗೋ ಇದೆ, ಅಡಾಸ್ ಕೂಡ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಅದಕ್ಕೆ ಬೇಕಾದಂಥ ವಿಷಯಗಳು ಎಲ್ಲ ಕೂಡ ಸ್ಟೀರಿಂಗ್ ಮೋಟರ್ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ರೈಟಲ್ಲಿ ನಮಗೆ ಮೀಡಿಯಾಗೆ ಬೇಕಾದಂತಹ ಒಂದಷ್ಟು ವಿಷಯಗಳು ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಎ ಸಿ ವೆಂಟ್ಸು, ಇಲ್ಲೊಂದಷ್ಟು ಲೈಟಿಗೆ ಸಂಬಂಧಪಟ್ಟಂಥ ಸ್ವಿಚಸ್ಗಳು ನಾವು ಇದ್ರಲ್ಲಿ ನೋಡ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ ನಮಗೆ ಈ ಒಂದು ಕಾರಲ್ಲಿ ಅಲ್ಲಲ್ಲಿ ನಮಗೆ ಈ ಒಂದು ರೀತಿಯ ಎಲ್ಲೋ ಸ್ಟಿಚಸ್ನ ನಾವಿಲ್ಲಿ ನೋಡ್ಬೋದು, ಒಂದು ನಿಯಾನ್ ಕಲರ್ನ ಸ್ಟಿಚಸ್ ಅಂತ ಹೇಳ್ಬೋದು. ಸೊ ಎಂಬ್ರಾಯ್ಡರಿ ರೀತಿ ಇದೆ ನಮಗೆ ಇದು. ಆ್ಯಕ್ಚುಲಿ ತುಂಬ ಚೆನ್ನಾಗಿರುವಂಥ ಒಂದು ಲುಕ್ ಕೊಡ್ತಾ ಇದೆ ಈ ಒಂದು ಕಾರಿಗೆ. ಇಲ್ಲಿ ನಮಗೆ ಕಾರ್ಬನ್ ಫೈಬರ್ ಎಲಿಮೆಂಟ್ಸ್ನೆಲ್ಲ ಆ್ಯಡ್ ಮಾಡಿದ್ದಾರೆ. ನಮಗೆ ಇಲ್ಲಿ ಕಾರ್ಬನ್ ಫೈಬರ್ ಫಿನಿಶಿಂಗ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಸಾಫ್ಟ್ ಟಚ್ ಮೆಟೀರಿಯಲ್ ಇದೆ, ಕಾರ್ಬನ್ ಫೈಬರ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಪಿಯಾನೋ ಬ್ಲ್ಯಾಕ್, ಇಲ್ಲಿ ನಮಗೆ ಆ್ಯಕ್ಚುಲಿ ಸಿಲ್ವರ್ ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ನ ಒಂದು ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಸಾಫ್ಟ್ ಟಚ್ ಮೆಟೀರಿಯಲ್, ಡಸ್ಟರ್ನ ಒಂದು ಲೋಗೋ ನಮಗೆ ಇಲ್ಲಿದೆ. ಇದಿಷ್ಟು ನಮಗೆ ಇಲ್ಲಿ ಫ್ರಂಟಲ್ಲಿ ಸಿಗುವಂಥದ್ದು. ಸೊ ಇಲ್ಲಿ ಆ, ನಮಗೆ ಏನಿಟ್ಟಿದ್ದಾರೆ ಅಂದರೆ ಒಂದು ವೈರ್ಲೆಸ್ ಚಾರ್ಜರ್ನ ಇಟ್ಟಿದ್ದಾರೆ, ಎರಡು ಚಾರ್ಜಿಂಗ್ ಸಾಕೆಟ್ ಇದೆ. ಆ್ಯಂಡ್ ಇಲ್ಲಿ ಸ್ಟೋರೇಜ್ ಸ್ಪೇಸ್ ಇದೆ. ಇದು ಆ್ಯಕ್ಚುಲಿ ಇದರ ಒಂದು ಕೀ ಅಂತ ಹೇಳ್ಬೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ತುಂಬ ಇನೋವೇಟಿವ್ ಆಗಿರುವಂಥ ಒಂದು ಕೀ ಅಂತ ಹೇಳ್ಬೋದು. ಬಿಟ್ಟು ನಮಗೆ ಇಲ್ಲಿ ಇಲ್ಲಿ ನೋಡ್ತೀರಲ್ಲ, ಸೀಟ್ಸ್ ತುಂಬಾ ಒಂದು ಸ್ಪೋರ್ಟಿ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಆ, ನಮಗೆ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಇದೆ, ನಮಗೆ ತುಂಬ ಸಾಫ್ಟ್ ಆಗಿದೆ, ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ ನಮಗೆ ಎಲ್ಲೋ ಸ್ಟಿಚಸ್ ನಾವಿಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಇಲ್ಲೂ ಕೂಡ ಸ್ಟೋರೇಜ್ ಸ್ಪೇಸ್ ನಮಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಪ್ಯಾನೋರಾಮಿಕ್ ಸನ್ರೂಫ್ ಸಿಗ್ತಾ ಇದೆ. ಇತ್ತೀಚೆಗೆ ಎಲ್ಲ ಕಾರಲ್ಲಿ ಕೂಡ ಸಿಗುವಂಥ ವಿಷಯ ಪ್ಯಾನೋರಾಮಿಕ್ ಸನ್ರೂಫ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಎಸ್, ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಮೇನ್ ಆಗಿ ಸಿಗುವಂಥದ್ದು.
Point seat cover does have as well.
look wise ಹೇಳಬೇಕಾದ್ರೆ ತುಂಬ ಚೆನ್ನಾಗಿದೆ. ಇಂಟೀರಿಯರ್ ವೈಸ್ ಹೇಳ್ಬೇಕಾದ್ರೆ ತುಂಬ ಇಂಪ್ರೂವ್ ಮಾಡಿದ್ದಾರೆ.
Nice with cup holders and a mobile phone holder.
ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ಈ ಒಂದು ಸೆಗ್ಮೆಂಟನ್ನೇ ಆಳಿದಂತಹ ಒಂದು ಕಾರ್ ಇದು. ಆ್ಯಂಡ್ ಇವಾಗ ಅದು ಇದು ಮತ್ತಷ್ಟು futuristic ಆಗಿ ಬಂದಿದೆ.
Now, talking about the seats themselves, I would have wanted better underthigh support.
ಇದೊಂದು ಡಿಸೈನ್ ಆಗಿರ್ಬೋದು, ಇದರಲ್ಲಿರುವಂತಹ ವಿಷಯಗಳಾಗಿರ್ಬೋದು, ಎಲ್ಲನೂ ಕೂಡ ನಮಗೆ ತುಂಬ futuristic ಆಗಿದೆ ಅಂತ ಹೇಳ್ಬೋದು.
Underthigh support is a little lacking, but in terms of space, just about there. It's not the largest cars now have moved on a much larger cars.
and keys ನೀವು ಇಲ್ಲಿ ನೋಡ್ಬೋದು. ಇದು ನಾನು actually ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. And ನಾವು ಡ್ರೈವ್ ಮಾಡುವಾಗ ತುಂಬ ಈಸಿಯಾಗಿ ಇದನ್ನು ಆಪರೇಟ್ ಮಾಡ್ಬೋದು ಅಂತ ಹೇಳ್ಬೋದು.
When the seat pushed back completely, there is just a little bit of room, but in terms of headroom, there is plenty.
ಇನ್ನು ಡೋರಲ್ಲಿ ನೋಡಿದ್ರೆ ನಮಗೆ ಇಲ್ಲೂ ಕೂಡ ಅಷ್ಟೇ carbon ಫೈಬರ್ನ ಫಿನಿಶಿಂಗ್ನ ಕೊಟ್ಟಿದ್ದಾರೆ.
There is a beige colored uh, headline.
Yes, Duster is back.
There's plenty of room, and since you have the big, massive panoramic sunroof, I think it's gonna be an airy cabin to on.
And ಇಲ್ಲೂ ಕೂಡ ಅಷ್ಟೇ ಸಾಫ್ಟ್ ಟಚ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಎಲ್ಲೋ ಸ್ಟಿಚಸ್ ನಮಗೆ ಇಲ್ಲಿ ನೋಡ್ಬೋದು. ಈ ರೀತಿಯಾಗಿ ಕಂಟಿನ್ಯೂ ಆಗಿ ಅದು ನಮಗೆ ಅಲ್ಲೂ ಕೂಡ ಹೋಗುತ್ತೆ, ಆ ಒಂದು ಡೋರ್ನ end ತನಕ ಬರುತ್ತೆ.
Touch of black and a little bit of beige. That is what the cabin feels like.
and ಇಲ್ಲಿ ನಮಗೆ Door controls ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
Now, talking about the seats themselves again, there is contrast stitching on the seats.
ಕತ್ಲೆ ಇರೋದ್ರಿಂದ ನಮಗೆ ಅಷ್ಟು ಕಾಣಿಸಲ್ಲ ಅಂತ ಅನ್ಸುತ್ತೆ. ಜಸ್ಟ್ ಇದನ್ನ open ಮಾಡಿ ಹೇಳೋಣ ಅಂದ್ರೆ ಹೊರಗಡೆ ಜನ ಇದ್ದಾರೆ.
These are leather seats or art leather seats. That contrast stitching gives this car a little bit of uh, you know, sportiness, if I can call it that.
and S, ನಂಗಂತೂ ಆ್ಯಕ್ಚುಲಿ ಈ ಒಂದು Renault ಡಸ್ಟರ್ನ ಒಳಗಡೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು.
So comes along the rear seat.
ನಮಗೆ ಏನು ಹೇಳಿ, ಒಂದು ಕಾರಿಗೆ ಒಂದು ಕಾರಿಗೆ ಬೇಕಾಗಿರುವಂತಹ ಎಲ್ಲ ವಿಷಯಗಳ ಜೊತೆ ಬಂದಿದ್ದಾರೆ.
It's not the most spacious seat, but
ಸೊ ಮೊದಲು ಸ್ಟಾರ್ಟಿಂಗಲ್ಲಿ Renault ಅವರು ಡಸ್ಟರ್ನ ಚೇಂಜ್ ಮಾಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿ ಆಮೇಲೆ ನಮ್ಮ ದೇಶನೇ ಬಿಟ್ಟಿದ್ರು, ಅಂದರೆ ದೇಶದಲ್ಲಿ ಮಾರೋದನ್ನೇ ಬಿಟ್ಟಿದ್ರು.
this car's uh, bit of the set, but overall, it is a fair seat uh, to be in uh, on the Duster, uh, the rear seat of the Duster.
ಬಟ್ ಇವಾಗ ಮತ್ತೆ ಬಂದಿದೆ.
Now, talking about touch and feel of the materials, let's talk about the armrest on the car.
ಮತ್ತೆ ಬಂದಾಗ ಜನರಿಗೆ ಏನೇನು ಬೇಕೋ ಅದೆಲ್ಲನೂ ಕೂಡ ತಗೊಂಬಂದಿ ಅಂತ ಹೇಳ್ಬೋದು. Totally ಹೇಳಬೇಕು ಅಂದರೆ ಇದರ price ಇನ್ನೂ ಕೂಡ ರಿವೀಲ್ ಆಗಿಲ್ಲ.
Uh, there are some softness uh, surfaces, especially in the armrests, and some door trims are softer, but the rest of the plastics are hard, and there's enough keep a large bottle on the uh, rear doors as well.
ಸೊ ಇದರ delivery ಆಗ ಆದಷ್ಟು ಬೇಗ delivery ನಮಗೆ may be April start ಆಗುತ್ತೆ. mid ಮಾರ್ಚಲ್ಲಿ ಇದರ ಪ್ರೈಸನ್ನು announce ಮಾಡ್ತಾರೆ. so ಹಾಗಾಗಿ ಪ್ರೈಸ್ ತುಂಬಾ important ಆಗಿರುತ್ತೆ ಈ ಒಂದು ಸೆಗ್ಮೆಂಟಲ್ಲಿ.
So that is pretty in terms of uh, how the cabin is at the rear of the new Duster.
ಯಾಕೆಂದರೆ already ನಮಗೆ ಕಿಯಾ Seltos ಆಗಿರ್ಬೋದು, ಅದು almost ten point nine ಲ್ಯಾಕ್ಸಿಗೆ ಸಿಗ್ತಾ ಇದೆ.
Now let's go to the front and tell you what is there in the front.
ಅದೇ ರೀತಿ ನಮಗೆ ಕಿಯಾ TATA Sierra ನಮಗೆ ಲೆವೆನ್ ಪಾಯಿಂಟ್ ಫೋರ್ ನೈನ್ ಲ್ಯಾಕ್ಸಲ್ಲಿ ಸಿಗ್ತಾ ಇದೆ. ಸೊ ಇದನ್ನು ಅವರು ಎಲ್ಲಿ ಕೂರಿಸ್ತಾರೆ ಅಂತ ನೋಡಬೇಕು. ಆ ಒಂದು ತುಂಬ ಕಾಂಪಿಟೇಟಿವ್ ಆಗಿ ಕೊಡಬೇಕಂತ ಅಗತ್ಯ ನಮ್ಮ Renault ಅವ್ರಿಗೆ ಬಂದಿದೆ. ಯಾಕೆಂದರೆ ಇದರ ಪ್ರೈಸ್ ಮೇಲೆ ಈ ಒಂದು ಕಾರ್ನ ಫ್ಯೂಚರ್ ನಮಗೆ ಡಿಸೈಡ್ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಇಲ್ಲಿ ಸಿಗುವಂಥದ್ದು. ಅದು ಬಿಟ್ಟು ನಮಗೆ ಬೇರೆ ಏನು ಎಲಿಮೆಂಟ್ ಸಿಗುತ್ತೆ ಅಂತ ನೋಡಿದ್ರೆ ಇದಿಷ್ಟು ನಮಗೆ ಈ ಒಂದು ಕಾರ್ನ ಫ್ರಂಟಲ್ಲಿ ಸಿಗುವಂಥದ್ದು. ಇನ್ನು ಈ ಒಂದು ಕಾರ್ನ ಇಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಈ ಒಂದು ಕಾರ್ ನಮಗೆ ಒನ್ ಲೀಟರ್ನ ಟರ್ಬೋ ಇಂಜಿನಲ್ಲಿ ಸಿಗುತ್ತೆ, ಒನ್ ಪಾಯಿಂಟ್ ತ್ರೀ ಲೀಟರ್ನ ಟರ್ಬೋ ಇಂಜಿನಲ್ಲಿ ಕೂಡ ಸಿಗುತ್ತೆ. ಅದೇ ರೀತಿ ನಮಗೆ ಒನ್ ಪಾಯಿಂಟ್ ಏಯ್ಟ್ ಲೀಟರ್ನ ಒಂದು ಏನು ಅಂತ ಹೇಳ್ಬೋದು, ಒಂದು ಹೈಬ್ರಿಡ್ ಇಂಜಿನಲ್ಲಿ ಕೂಡ ಸಿಗುತ್ತೆ. ಸೊ ಹೈಬ್ರಿಡ್ ಇಂಜಿನ್ ನಮಗೆ ಇವಾಗ ಸಿಗಲ್ಲ, ಅದು ನಮಗೆ ದೀಪಾವಳಿಲಿ ಆ ಒಂದು ಕಾರ್ ಆ ಒಂದು ಟೈಮಲ್ಲಿ ಅದನ್ನ ಡೆಲಿವರಿ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಇದರ ಪ್ರೈಸ್ ಕೂಡ ರಿವೀಲ್ ಆಗಿಲ್ಲ. ಸೊ ನಿಮಗೆ ಒನ್ ಪಾಯಿಂಟ್ ತ್ರೀ ಲೀಟರ್ನ ಟರ್ಬೋ ಇಂಜಿನ್ ಪವರ್ ಬಗ್ಗೆ ಮಾತಾಡಬೇಕಾದ್ರೆ one sixty P S power, ಅದೇ ನಮಗೆ ಟೂ ಏಯ್ಟಿ ಎನ್ ಎಮ್ನ ಟಾರ್ಕ್ ನಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಯಾವುದೇ ರೀತಿ ಫೋರ್ ಬೈ ಫೋರ್ ಆಗಲಿ ಯಾವುದು ಕೂಡ ಸದ್ಯಕ್ಕೆ ಇಲ್ಲ, ಮೇ ಬಿ ಅವರು ಆ ಫ್ಯೂಚರಲ್ಲಿ ತರ್ಬೋದು ಅಂತ ನಂಗೆ ಅನಿಸ್ತಾ ಇದೆ. ಸೊ ಇದಿಷ್ಟು ಒಂದು ಕಾರ್ ಬಗ್ಗೆ ಆ್ಯಂಡ್ ಪ್ರೈಸ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೆ, ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಮಿಡ್ ಮಾರ್ಚಲ್ಲಿ ಇದರ ಒಂದು ಪ್ರೈಸ್ನ ಹೇಳ್ತಾರೆ. ಸೊ ಈ ಒಂದು ಕಾರನ್ನು ಇಂಡಿಯಾದಲ್ಲಿ Renault ಅವರು ಎಲ್ಲಿ ಪ್ಲೇಸ್ ಮಾಡ್ತಾರೆ ಅನ್ನೋದು ತುಂಬ ತುಂಬ ಡೌಟ್ ಇರುವಂಥ ಒಂದು ವಿಷಯ. ಯಾಕೆಂದರೆ ನಮಗೆ ಆಲ್ರೆಡಿ ಕಿಯಾ ಆಗಿರ್ಬೋದು, TATA ಸಿಯರಾ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ತುಂಬ ಕಾಂಪಿಟೇಟಿವ್ ಪ್ರೈಸಲ್ಲಿ ಇಟ್ಟಿದ್ದಾರೆ. ಸೊ ಆ ಒಂದು ಜಾಗದಲ್ಲಿ ಈ ಒಂದು ಕಾರ್ನ ಕೂಡ ಇಟ್ಟರೆ ಮೇ ಬಿ ನಮಗೆ ಇದೊಂದು ಸ್ವಲ್ಪ ಸಕ್ಸಸ್ ಆಗುತ್ತೆ. ಬಟ್ ಅಫ್ಕೋರ್ಸ್ ಡಸ್ಟರ್ ಅಂದರೆ ಕೂಡ ಎಲ್ಲರೂ ಕೂಡ ಒಂದು ಸ್ವಲ್ಪ ಜಾಸ್ತಿ ಮನ್ಸು ಮಾಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಬರುವಂತಹ ಒನ್ ಲೀಟರ್ನ ಟರ್ಬೋ ಇಂಜಿನ್ ಏನಿದೆ ಅದು ನಮಗೆ ಕೈಗರಲ್ಲಿ ಸಿಗ್ತಿತ್ತಲ್ಲ, ಅದೇ ಒಂದು ಇಂಜಿನ್ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಮೇ ಬಿ ಟ್ಯೂನ್ ಮಾಡ್ತಾರೆ, ಪವರ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂದರೆ ಕೈಗರಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಕಾರು. ನನಗಂತೂ ಈ ಒಂದು ಕಾರ್ನ ಫಸ್ಟ್ ಇಂಪ್ರೆಷನ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ I mean look wise ನಮಗೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಬಲ್ಕಿ ಆಗಿದೆ, ನಮಗೆ ಒಳಗೆ ತುಂಬ ಸ್ಪೇಷಿಯಸ್ ಆಗಿದೆ, ಒಂದೊಳ್ಳೆ ಬೂಟ್ ಸ್ಪೇಸ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಬೇಕಾದಷ್ಟು ಫೀಚರ್ಸ್ ನಮಗೆ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು ಆ್ಯಂಡ್ ಅಡ್ಯಾಸ್ ಲೆವೆಲ್ ಟು ಆಗಿರ್ಬೋದು, ಅದಕ್ಕೆ ಬೇಕಾದಂಥ ಫೀಚರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಟೋಟಲಿ ಹೇಳಬೇಕು ಅಂದರೆ ನೀವೇನಾದರೂ ಒಂದು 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 ಎಸ್ ಯು ವಿನ ನೋಡ್ತಾ ಇದ್ರೆ ನಮಗೆ ಒಂದು ಒಂದು ಲುಕ್ ಇರುವಂತಹ, ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಒಂದು ಎಸ್ ಯು ವಿ ಬೇಕು ಅಂತಿದ್ರೆ ಖಂಡಿತ ಇದನ್ನ ನೀವು ಚೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ರೆ. ನಿಮಗೆ ಪವರ್ ಆಪ್ಷನ್ಸ್ ನಾನು ಆವಾಗಲೇ ಹೇಳಿಲ್ಲ, ನಿಮಗೆ ಇಷ್ಟ ಇರುವಂಥ ಇಂಜಿನ್ ಆಪ್ಷನ್ಸ್ ನೀವು ಚೂಸ್ ಮಾಡ್ಕೊಬೋದು. ಒನ್ ಲೀಟರ್, ಒನ್ ಪಾಯಿಂಟ್ ತ್ರೀನೋ ಅಥವಾ ಮೇ ಬಿ ಫ್ಯೂಚರ್ ಬರುವಂತಹ ಒನ್ ಪಾಯಿಂಟ್ ಏಯ್ಟ್ ಲೀಟರ್ನ ಒಂದು ಡ್ಯೂಯಲ್ ಮೋಟರ್ ಇರುವಂತಹ ಹೈಬ್ರಿಡ್ ಇಂಜಿನ್ ಕೂಡ ನೀವು ಇದನ್ನ ಇದರಲ್ಲಿ ಚೂಸ್ ಮಾಡ್ಕೊಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಒಂದು ಕಾರ್ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ ಸೈನಿಂಗ್ ಆಫ್.